ಬಸವಾದಿಶರಣರು ಅರುಹಿದ ಪ್ರಸಾದ ತತ್ವ ವಿಶ್ವಕ್ಕೆ ನೀಡಿದ ಅನುಪಮ ಕೊಡುಗೆಯಾಗಿದೆ. ವಸ್ತು, ಒಡವೆ, ಸಂಪತ್ತು ಇಲ್ಲದಿದ್ದರೂ ಜೀವಿಗಳು ಬದುಕಬಲ್ಲವು. ಆದರೆ ಅನ್ನ, ಆಹಾರ ಇಲ್ಲದಿದ್ದರೆ ಬದುಕಲಾಗದು. ಆದ್ದರಿಂದ ಮನುಷ್ಯನ ಬದುಕಿಗೆ ಮೂಲಾಧಾರವಾದ ಅನ್ನವೇ ಪ್ರಸಾದ. ಅದುವೇ ಪರಬ್ರಹ್ಮ. ಅಂಥ ಪ್ರಸಾದದ ಒಂದಂಗುಳ ಕೆಡಿಸಲಾಗದು ಎಂದು ಪೂಜ್ಯಶ್ರೀ ನಾಡೋಜ ಡಾ. ಬಸವಲಿಂಗ ಪಟ್ಟದೇವರು ನುಡಿದರು. ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಜರುಗಿದ 486ನೇ ಮಾಸಿಕ ಶಿವಾನುಭವ ಗೋಷ್ಠಿ, ಶರಣ ಬಿಬ್ಬಿ ಬಾಚಯ್ಯನವರ ಸ್ಮರಣೆ ಮತ್ತು ಸಾಮೂಹಿಕ ಇಷ್ಟಲಿಂಗ ಪೂಜೆ ಗ್ರಂಥ ಲೋಕಾರ್ಪಣೆ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಪೂಜ್ಯಶ್ರೀಗಳು ತಮ್ಮ ಆಶೀರ್ವಚನದಲ್ಲಿ ಶಿವಾನುಭವದ ಮಹತ್ವ ತಿಳಿಸಿದರು. ದಿವ್ಯ ನೇತೃತ್ವ ವಹಿಸಿದ ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು ಸದಾಶಯ ನುಡಿಗಳು ನುಡಿದರು. ಪೂಜ್ಯಶ್ರೀ ಪ್ರಭುಲಿಂಗ ಸ್ವಾಮಿಗಳು ಮತ್ತು ಪೂಜ್ಯಶ್ರೀ ಶಿವಬಸವ ಸ್ವಾಮಿಗಳು ಸಮ್ಮುಖ ಪೂಜ್ಯಶ್ರೀ ಬಸವ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸಿದ್ದರು. ಭಾಲ್ಕಿ ಬಸ್ ಡಿಪೋ ವ್ಯವಸ್ಥಾಪಕರಾದ ಭದ್ರಪ್ಪ ಹುಡುಗೆ ಅಧ್ಯಕ್ಷತೆ ವಹಿಸಿದ್ದರು. ಹುಮನಾಬಾದ್ ಬಸವ ಸೇವಾ ಪ್ರತಿಷ್ಠಾನ ಅಧ್ಯಕ್ಷ ಚನ್ನಬಸಪ್ಪ ವಡ್ಡನಕೇರಿ ಬಿಬ್ಬಿ ಬಾಚಯ್ಯ ಶರಣರ ಜೀವನ ಮತ್ತು ಸಂದೇಶ ಕುರಿತು ಅನುಭಾವ ನೀಡಿದರು. ಸುನೀತಾ ವಿಜಯಕುಮಾರ ಧುಳೆ ದಾಡಗಿ ಅವರ ದಾಸೋಹದಲ್ಲಿ ಪ್ರಕಟವಾದ ಸಾಮೂಹಿಕ ಪ್ರಾರ್ಥನೆ ಗ್ರಂಥ ಡಾ. ಸೋಮನಾಥ ಯಾಳವಾರ್ ಲೋಕಾರ್ಪಣೆ ಮಾಡಿದರು. ಕುಮಾರಿ ಮಾಹಿಕಾ ಕಲ್ಯಾಣಿ ಇವರ ನಾಲ್ಕನೇ ಹುಟ್ಟುಹಬ್ಬ ನಿಮಿತ್ತ ಡಾ. ರಾಜರಾಜೇಶ್ವರಿ ಡಾ. ವೀರಭದ್ರ ಕಲ್ಯಾಣಿ ಕಲಬುರ್ಗಿ ಇಂದಿನ ಸಮಾರಂಭದ ಭಕ್ತಿ ದಾಸೋಹ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಹೌಗೆಪ್ಪ ಧುಳೆ, ಶಿವಕುಮಾರ್ ತಮಸಂಗೆ, ಶಿವಕುಮಾರ್ ಧುಳೆ, ರಾಜಕುಮಾರ್ ಕೋಟೆ, ಮಲ್ಲಪ್ಪ ಧುಳೆ, ದಶರಥರಾವ್ ವಳಸಂಗೆ, ಮಲ್ಲಿಕಾರ್ಜುನ್ ಸಂಗಮಕರ್, ದೀಪಕ್ ಕೋಡ್ಗೆ, ರುದ್ರವಾಡಿ, ಮಾಣಿಕಪ್ಪ ಕೋಟೆ ಮುಂತಾದವರು ಭಾಗವಹಿಸಿದರು.
ದಾಡ್ಗಿ ಬಸವೇಶ್ವರ ಭಜನಾ ಮಂಡಳಿ ಅವರಿಂದ ವಚನ ಭಜನೆ ನಡೆಯಿತು. ಹುಮನಾಬಾದ್ ಬಸವ ಸೇವಾ ಪ್ರತಿಷ್ಠಾನದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಧನರಾಜ್ ವಾಲೆ ದಾಡ್ಗಿ ಧರ್ಮಗ್ರಂಥ ಪಠಣ ಮಾಡಿದರು. ನಾಗಶೆಟ್ಟಿ ಚೋಳ ದಾಡ್ಗಿ ಅವರು ಸ್ವಾಗತಿಸಿದರು. ವೀರಣ್ಣ ಕುಂಬಾರ್ ನಿರೂಪಿಸಿದರು. ದೀಪಕ್ ಠಮ್ಕೆ ವಂದಿಸಿದರು. ಕುಮಾರಿ ಮಾಹಿಕಾ ಹುಟ್ಟುಹಬ್ಬದ ಆಚರಣೆ ಎಲ್ಲರ ಗಮನ ಸೆಳೆಯಿತು. ಕೊನೆಯಲ್ಲಿ ಎಲ್ಲರಿಗೂ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. 486ನೆಯ ಮಾಸಿಕ ಶಿವಾನುಭವ ಗೋಷ್ಠಿ. ಬಸವಾದಿಶರಣರುಅರುಹಿದಪ್ರಸಾದತತ್ವವಿಶ್ವಕ್ಕೆನೀಡಿದಅನುಪಮಕೊಡುಗೆಯಾಗಿದೆವಸ್ತು, ಒಡವೆ, ಸಂಪತ್ತು ಇಲ್ಲದಿದ್ದರೂ ಜೀವಿಗಳು ಬದುಕಬಲ್ಲವು. ಆದರೆ ಅನ್ನ ಆಹಾರ ಇಲ್ಲದಿದ್ದರೆ ಬದುಕಲಾಗದು. ಆದ್ದರಿಂದ ಮನುಷ್ಯನ ಬದುಕಿಗೆ ಮೂಲಾಧಾರವಾದ ಅನ್ನವೇ ಪ್ರಸಾದ, ಅದುವೇ ಪರಬ್ರಹ್ಮ. ಅಂತಹ ಪ್ರಸಾದ ಒಂದಗುಳ ಕೆಡಿಸಲಾಗದು ಎಂದು ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನುಡಿದರು. ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಜರುಗಿದ 486ನೆಯ ಮಾಸಿಕ ಶಿವಾನುಭವ ಗೋಷ್ಠಿ ಶರಣ ಬಿಬ್ಬಿ ಬಾಚಯ್ಯನವರ ಸ್ಮರಣೆ. ಮತ್ತು.